ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಕೃಷ್ಣಪಕ್ಷ, ಪೂರ್ವ ಭಾದ್ರ ನಕ್ಷತ್ರ, ದಶಮಿ ತಿಥಿ, ವಿಷ್ಕಂಭ ಯೋಗ, ಭದ್ರಕರಣ, ಗುರುವಾರ. ವೀಕ್ಷಕ ಮಿತ್ರರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ನವಗ್ರಹಗಳಲ್ಲಿ ಮೂರನೇ ಕುಜ ಮಂಗಳಗ್ರಹ ಪೂಜಾ ಅನುಷ್ಠಾನ ತಿಳಿಯೋಣ. ಮಂಗಳಗ್ರಹವು ಜಾತಕರ ಭ್ರಾತೃಕಾರಕ, ಭೂಕಾರಕ ಗ್ರಹ. ಈ ಗ್ರಹದಿಂದ ಅಣ್ಣ ತಮ್ಮ, ಅಕ್ಕ ತಂಗಿ ಸಂಬಂಧ, ಧೈರ್ಯ, ಸಾಹಸ, ಭೂಮಿ, ಬಂಗಾರ ಮತ್ತು ಶರೀರಕ್ಕೆ ಸಂಬಂಧಿಸಿದ ರಕ್ತ, ಬೆನ್ನು, ಹೊಟ್ಟೆಯ ಭಾಗ, ಜಠರ ಇನ್ನು ಮುಂತಾದ ಅಂಗಗಳ ಆಧಿಪತ್ಯವನ್ನು ಹೊಂದಿದ್ದಾರೆ. ವೀಕ್ಷಕರೇ, ಮನುಷ್ಯನ ಗೋಚಾರ ಮತ್ತು ಜನ್ಮ ಜಾತಕದಲ್ಲಿ ಕುಜನು ಪಾಪಸ್ಥಾನದಲ್ಲಿ ಅಶುಭನಾಗಿದ್ದಾಗ ಕುಜ ದೋಷದಿಂದ ರಕ್ತ ಸಂಬಂಧಿ ಕಾಯಿಲೆಗಳು, ಹೊಟ್ಟೆ, ಜಠರ, ಬೆನ್ನು ಮುಂತಾದ ಭಾಗದಲ್ಲಿ ತೊಂದರೆ, ಅತಿ ಉಷ್ಣ ಜ್ವರಬಾಧೆ, ಅಣ್ಣ ತಮ್ಮ ಅಕ್ಕ ತಂಗಿಯರೊಂದಿಗೆ ಮನಸ್ತಾಪ ವಿರೋಧ, ದಾಂಪತ್ಯದಲ್ಲಿ ಗಂಡ ಹೆಂಡತಿಯ ನಡುವೆ ವಿರಸ, ಭೂ ಸಂಬಂಧಿತ ವಿವಾದಗಳು, ವಿಷ ಜಂತುಗಳ ಭಯ, ಅಗ್ನಿಭಯ, ಅಪಮೃತ್ಯು ಭಯ, ಮೋಸ, ಕಳ್ಳತನ, ಕ್ರೂರ ಬುದ್ಧಿ ನಡವಳಿಕೆಗಳು, ತಿನ್ನುವ ಆಹಾರದಲ್ಲಿ ಔಷಧಿಗಳಿಂದ ವಿಷವಾಗಿ ಅಪಮೃತ್ಯು, ನೀಚ ಸ್ತ್ರೀ ಸಹವಾಸ, ಧನಹಾನಿ ಮುಂತಾದ ದುಷ್ಟ ಪರಿಣಾಮಗಳು ಕಂಡುಬರುತ್ತವೆ. ಯಾವ ವ್ಯಕ್ತಿಯ ಜನ್ಮ ಜಾತಕದಲ್ಲಿ ಮಂಗಳನು ಶುಭಸ್ಥಾನದಲ್ಲಿ ಯೋಗಕಾರಕನಾಗಿ ಪ್ರಬಲನಾಗಿ ಇದ್ದರೆ ಆ ವ್ಯಕ್ತಿಯು ಧೈರ್ಯವಂತನು, ಸಾಹಸಿಯು, ಕ್ರಿಯಾಶೀಲನು, ಇಚ್ಛಿತ ಕಾರ್ಯಗಳಲ್ಲಿ ಜಯವಂತನು, ಕೃಷಿ ವ್ಯವಸಾಯದಿಂದ ಲಾಭ, ಬಂಗಾರದ ವ್ಯಾಪಾರ, ಭೂ ಸಂಬಂಧಿತ ವ್ಯವಹಾರಗಳಿಂದ ಲಾಭ, ಬಂಗಾರ ಮತ್ತು ಭೂಮಿಯನ್ನ ಸಂಗ್ರಹಿಸುತ್ತಾರೆ. ಇನ್ನು ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಲ್ಲಿ ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್, ಕಂಪ್ಯೂಟರ್ ಜ್ಞಾನ, ಮೊಬೈಲ್ ತಂತ್ರಜ್ಞಾನ ಮತ್ತು ವೈದ್ಯಕೀಯ ಶಾಸ್ತ್ರದಲ್ಲಿ ಶಸ್ತ್ರಚಿಕಿತ್ಸೆ ವಿಭಾಗದಲ್ಲಿ ಇನ್ನೂ ಮುಂತಾದ ಉನ್ನತ ಪದವಿ, ಜ್ಞಾನ, ಉದ್ಯೋಗ ಪಡೆಯುತ್ತಾರೆ. ಸಾಮಾಜಿಕ ಜೀವನದಲ್ಲಿ ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ರಕ್ಷಣಾ ಇಲಾಖೆ, ಮಿಲಿಟರಿ ಸೇವೆಗಳು ಮುಂತಾದ ಉದ್ಯೋಗಗಳನ್ನು ಹೊಂದುತ್ತಾರೆ. ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ಪೊಲೀಸ್ ಸೇವೆಗಳು ಅಂದರೆ ಕೆಪಿಎಸ್ ಸೇವೆಗಳು ಮತ್ತು ರಾಷ್ಟ್ರೀಯ ಮಟ್ಟದ ಪೊಲೀಸ್ ಸೇವೆಗಳು ಐಪಿಎಸ್ ಇನ್ನೂ ಮುಂತಾದ ಉನ್ನತ ಪದವಿಗಳನ್ನು ಪಡೆಯುತ್ತಾರೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮ ಆಡಳಿತಗಾರ, ಜನನಾಯಕ, ಸಂಘಟನಾ ಚತುರತೆ, ಉತ್ತಮ ನಿರ್ಣಾಯಕ, ಡಿಸಿಷನ್ ಮೇಕರ್, ಜನನಾಯಕರಿಗೆ ಪ್ರಧಾನ ನಾಯಕರಾಗುವುದು. ಉದಾಹರಣೆಗೆ ನಮ್ಮ ರಾಷ್ಟ್ರದ ಪ್ರಸ್ತುತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಜಾತಕದಲ್ಲಿ ಶಶಿಮಂಗಳ ಯೋಗವಿದ್ದು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ನಾಯಕರಾಗಿದ್ದಾರೆ. ವೀಕ್ಷಕರೇ, ಇನ್ನೂ ಅನೇಕ ಯೋಗಗಳನ್ನು ನೋಡಬಹುದು. ಗ್ರಹಗಳಲ್ಲಿಯೇ ಮಹಾಬಲಿಷ್ಠ ಮಂಗಳ ಗ್ರಹದಿಂದ ಅನೇಕ ರಾಜಯೋಗಗಳನ್ನು ನಿರೀಕ್ಷಿಸಬಹುದು. ಬನ್ನಿ ವೀಕ್ಷಕರೇ, ಪರಿಹಾರ ಕ್ರಮ ತಿಳಿಯೋಣ. ಪೂಜಾ ಅನುಷ್ಠಾನಕ್ಕೆ ಬೇಕಾಗುವ ವಸ್ತುಗಳು: ಅರ್ಧ ಕೆಜಿ ತೊಗರಿ ಕಾಳು, ಅರ್ಧ ಮೀಟರ್ ಕೆಂಪು ಕಾಟನ್ ಬಟ್ಟೆ, ಕಾಲು ಕೆಜಿ ಬೆಲ್ಲ, ಪೂಜಾ ಸಾಮಗ್ರಿಗಳು. ಮಂಗಳವಾರ ಇಲ್ಲವೇ ನಿಮ್ಮ ಜನ್ಮ ನಕ್ಷತ್ರ ಇದ್ದ ದಿನ ನಿಮ್ಮ ದೇವರ ಮನೆಯಲ್ಲಿ ಪೂರ್ವಕ್ಕೆ ಅಭಿಮುಖವಾಗಿ ಕುಳಿತು ಸಂಕಲ್ಪ ಮಾಡಿ. ದೀಪಪೂಜೆ, ಗಣಪತಿ, ಗುರು, ಮನೆ ದೇವರನ್ನ ಸ್ಮರಿಸಿ ಕೆಂಪು ಬಟ್ಟೆಯಲ್ಲಿ ತೊಗರಿಕಾಳು, ಬೆಲ್ಲ ಸೇರಿಸಿ ಕಟ್ಟಿ ಭಕ್ತಿಯಿಂದ ಯಥಾಶಕ್ತಿ ಪೂಜೆ ಮಾಡಿ, ಆರತಿ ನೈವೇದ್ಯ ಮಾಡಿ. ಈಗ ನಾವು ತಿಳಿಸುವ ಮಂತ್ರವನ್ನು ಜಪ ಅನುಷ್ಠಾನವನ್ನು ಮಾಡಿ. ಅನುಷ್ಠಾನಕ್ಕೆ ಬೇಕಾಗುವ ಮಂತ್ರಗಳು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿದೆ. ಈಗ ಮಂತ್ರವನ್ನ ನೋಡೋಣ. ಮಂತ್ರ ಹೀಗಿದೆ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಮಂಗಳಾಯ ನಮಃ. ಇನ್ನೊಮ್ಮೆ ಬಾರಿ ಹೇಳುತ್ತೇವೆ: ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಮಂಗಳಾಯ ನಮಃ. ಈ ಮಂತ್ರವನ್ನ ಅರ್ಧ ಗಂಟೆ ಇಲ್ಲವೇ 108 ಬಾರಿ ಏಕಾಗ್ರತೆಯಿಂದ ಭಕ್ತಿಯಿಂದ ಜಪ ಅನುಷ್ಠಾನವನ್ನು ಮಾಡಿ. ನಂತರದಲ್ಲಿ ಮಂಗಳ ಗಾಯತ್ರಿ ಮಂತ್ರವಿದೆ. ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿ ಅಸ್ಥಾಯ ಧೀಮಹಿ ತನ್ನೋ ಭೌಮಃ ಪ್ರಚೋದಯಾತ್. ಇನ್ನೊಮ್ಮೆ ಬಾರಿ, ಓಂ ಅಂಗಾರಕಾಯ ವಿದ್ಮಹೇ ಶಕ್ತಿ ಅಸ್ತಾಯ ಧೀಮಹಿ ತನ್ನೋ ಭೌಮಃ ಪ್ರಚೋದಯಾತ್. ಈ ಮಂತ್ರವನ್ನ 12 ಸಾರಿ ಜಪ ಮಾಡಿದ ನಂತರದಲ್ಲಿ ಮಂಗಳ ಗ್ರಹವನ್ನ ಈ ರೀತಿ ಪ್ರಾರ್ಥಿಸಿ. ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಅಸ್ತಂಚ ಮಂಗಳಂ ಪ್ರಣಮಾಮ್ಯಹಂ. ಪ್ರಾರ್ಥನೆಯನ್ನ ಇನ್ನೊಮ್ಮೆ ನೋಡೋಣ. ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಅಸ್ತಂಚ ಮಂಗಳಂ ಪ್ರಣಮಾಮ್ಯಹಂ. ಈ ರೀತಿ ಪ್ರಾರ್ಥಿಸಿ ಪೂಜೆ ಮಾಡಿದ ವಸ್ತುಗಳನ್ನು ಬ್ರಾಹ್ಮಣರಿಗೆ, ಜಂಗಮ ಗುರುಗಳಿಗೆ ಇಲ್ಲವೇ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ವೀರಭದ್ರಸ್ವಾಮಿ, ಇಲ್ಲವಾದಲ್ಲಿ ಚಂಡಿಕಾದೇವಿ, ಚಾಮುಂಡೇಶ್ವರಿ ದೇವಾಲಯದಲ್ಲಿ ದಾನ ಕೊಟ್ಟು ಪ್ರಾರ್ಥಿಸಿ. ಆಗ ನಿಮಗೆ ಇರುವ ಎಲ್ಲ ಕುಜ ದೋಷಗಳು ಪರಿಹಾರವಾಗಿ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತದೆ. ವೀಕ್ಷಕ ಮಿತ್ರರೇ, ಈ ಪೂಜಾ ತಂತ್ರ ಸಾರವನ್ನು ನೀವು ಆಚರಿಸಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವಂತನ ಕೃಪೆ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.